ಹೊನ್ನಾವರ ತಾಲೂಕಿನ ಅರೆ ಅಂಗಡಿ ಶ್ರೀ ಕ್ಷೇತ್ರ ಭಟ್ರಗದ್ದೆಯಲ್ಲಿ ಶ್ರೀ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ದಿವ್ಯಾನುಗ್ರಹ ಪಡೆದು ಪ್ರತಿ ವರ್ಷದಂತೆ ಶ್ರೀ ತಂತ್ರಾಚಾರ್ಯ, ಶ್ರೀ ನಾಗದೇವತಾ, ಶ್ರೀ ಆಂಜನೇಯ, ಶ್ರೀ ಯೋಗಿ ಪುರುಷ ಸಹಿತ ಶ್ರೀ ಚಾಮುಂಡಾ ಪರಮೇಶ್ವರಿ ದೇವಿಯ ವಾರ್ಷಿಕ ಉತ್ಸವ ಶ್ರೀದೇವರ ಅಪ್ಪಣೆ ಪಡೆದು ಶ್ರೀ ವೆಂಕಟರಮಣ ಭಟ್ ಬಗ್ಗೋಡ್ ಇವರ ಆಚಾರ್ಯತ್ವದಲ್ಲಿ ಶ್ರೀ ಮಂಜುನಾಥ್ ಭಟ್, ಶ್ರೀ ಬಾಲಕೃಷ್ಣ ಭಟ್, ಶ್ರೀ ಸುಬ್ರಹ್ಮಣ್ಯ ಭಟ್, ಶ್ರೀ ಶಂಕರ್ ಭಟ್, ಶ್ರೀ ಗಜಾನನ್ ಭಟ್ ಇವರ ಸಹಯೋಗದೊಂದಿಗೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ದೇವತಾ ಪ್ರಾರ್ಥನೆ, ಶುದ್ಧಿ ಪುಣ್ಯಾಹ, ಪಂಚಗವ್ಯ ಪೂರ್ವಕ ಶುದ್ಧಿಕರ್ಮ, ಶ್ರೀ ಕ್ಷೇತ್ರದ ಎಲ್ಲ ದೇವರುಗಳಿಗೆ ಕಲಾಭಿವೃದ್ಧಿ ಹೋಮ, ಮಧ್ಯಾಹ್ನ ಪೂಜೆ, ರಾತ್ರಿ ಕಲಶ ಸ್ಥಾಪನೆ, ದಿಕ್ಪಾಲ ಕ್ಷೇತ್ರಪಾಲ ಬಲಿ ನೆರವೇರಿತು. ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಿಗ್ಗೆ ದುರ್ಗಾ ಶಾಂತಿ, ಗುರುಮಂತ್ರ ಹೋಮ, ಪ್ರಾಯಶ್ಚಿತ ಹೋಮ, ಶಾಂತಿ ಹೋಮ, ಮಹಾಪೂರ್ಣಾಹುತಿ, ಮಹಾಪೂಜೆ, ಪ್ರಸಾದ ವಿತರಣೆಯೊಂದಿಗೆ ಸಂಪನ್ನಗೊಳ್ಳಲಿದೆ. ಕಾರಣ ಭಕ್ತಾದಿಗಳು ಈ ದೇವತಾ ಕಾರ್ಯಕ್ಕೆ ಬಂಧು ಮಿತ್ರರೊಡಗೂಡಿ ಬಂದು ಶ್ರೀ ದೇವರ ಸೇವೆಯಲ್ಲಿ ತನು ಮನ ಧನಗಳಿಂದ ಸಹಾಯ ಮಾಡಿ ಶ್ರೀ ದೇವರ ಮುಡಿಗಂಧ ಪ್ರಸಾದ ಸ್ವೀಕರಿಸಿ ದೇವತಾ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಶ್ರೀಮತಿ ಯಶೋಧ ಮತ್ತು ಶ್ರೀ ಕೃಷ್ಣ ವೆಂಕಪ್ಪಾಚಾರಿ ಅರೆಂಗಡಿಯವರು ವಿನಂತಿಸಿಕೊಂಡಿದ್ದಾರೆ.